ಸ್ನೇಹಿತರೆ ನಮಸ್ಕಾರ, CHARTS LEARNING IN KANNADA YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚ್ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಸೊ ಇವತ್ತು ನೀವು ಆ್ಯಕ್ಚುಲಿ ತಮ್ಲೈನ್ ನೋಡಿದರೆ ಗೊತ್ತಿರುತ್ತೆ, ಆಪರ್ಚುನಿಟಿ ಮಿಸ್ ಆಗಿದೆ ನನಗೆ. ಸೊ ಆಪರ್ಚುನಿಟಿ ಮಿಸ್ ಆದಮೇಲೆ ಫೋಮೋದಲ್ಲಂತೂ ಮತ್ತೆ ಟ್ರೇಡ್ ಮಾಡೋದಿಲ್ಲ ನಾನು. ಸೊ ಹಾಗಾಗಿನೇ once opportunity miss, then why you want to trade, let close it up ಯಾರ್, wait for it. Like ನಿಮಗೆ ಇಂಡಿಯನ್ ಮಾರ್ಕೆಟಲ್ಲಿ ಕಷ್ಟ ಅದು ಏನಂದರೆ ನಮಗಿರೋದೇ ಆರು ಗಂಟೆ ಟೈಮ್ ಇರುತ್ತೆ. ಸೊ ಹಾಗಾಗಿ ಒಂದು ಆಪರ್ಚುನಿಟಿ ಮಿಸ್ ಆದರೆ ಮತ್ತಿನ್ನೊಂದು ಆಪರ್ಚುನಿಟಿ ಕ್ರಿಯೇಟ್ ಆಗೋದೇ ಡೌಟು, ಮೋಸ್ಟ್ ಪ್ರಾಬ್ಲಿ ತುಂಬ ಕಡಿಮೆ. ಬಟ್ ಫಾರೆಕ್ಸ್ ಮಾರ್ಕೆಟಲ್ಲಿ ಬಂದು ನಿಮಗೆ ಲೈಕ್ you London session ಇರುತ್ತೆ, ಯು ಇಲ್ಲ ಅಂದರೆ ನಿಮಗೆ ಏನೂ ಇಲ್ಲ ಅಂದರೆ ಅಟ್ the worst condition ನಿಮಗೆ ಸಂಜೆ ಯು ಎಸ್ ಸೆಷನ್ ಇರುತ್ತೆ. ಸೊ ಯು ಎಸ್ ಎ ಸೆಷನಲ್ಲಾಗಲಿ ಇಲ್ಲ ಲಂಡನ್ ಸೆಷನಲ್ಲಾಗಲಿ ಕವರ್ ಮಾಡ್ಕೊಬೋದು ಅದನ್ನ. ಬಟ್ ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಸ್ವಲ್ಪ ಕಷ್ಟ ಅದು, ಓಕೆನಾ. ಸೊ ಹಾಗಾಗಿನೇ ಎಲ್ಲಿ ನನಗೆ ಆಪರ್ಚುನಿಟಿ ಮಿಸ್ ಆಗಿದೆ, ಸೊ ಮತ್ತೆ ಏನಕ್ಕೆ ನಾನು ಟ್ರೇಡ್ ಮಾಡಿಲ್ಲ, ಎರಡೂ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. So let see my position things, no orders no position, ಓಕೆನಾ. ಆರ್ಡರ್ಸು ಇಲ್ಲ, ಪೊಸಿಷನು ಇಲ್ಲ. Let refresh it, people want refreshment, so let refresh it. Orders ಕೂಡ ಇಲ್ಲ, ಪೊಸಿಷನ್ಸ್ ಕೂಡ ಇಲ್ಲ, because ಮಾರ್ಕೆಟಲ್ಲಿ ವೆಯ್ಟ್ ಮಾಡ್ತಿದ್ದೆ ನಾನು. ಈ ಒಂದು ಬಂದು ಸ್ಟ್ರೈಕ್ ಪ್ರೈಸ್ ಕೂಡ ಹಾಕ್ಕೊಂಡಿದ್ದೀನಿ, but I am not confident that much. So ಅದಕ್ಕೆ ನೋ ಟ್ರೇಡ್ಸ್ ಟುಡೇ, because ಎರಡು ತಿಂಗಳು ಮಾರ್ಕೆಟಲ್ಲಿ ವೆರಿ ಸ್ಮಾಲ್ ಮೂವ್ ಆಗ್ತಿದೆ, premiums are not moving at all. So ಮಾರ್ಕೆಟಲ್ಲಿ ಎಲ್ಲ ಆಪರ್ಚುನಿಟಿ ಇತ್ತು, ಹೇಗೆ ಮಿಸ್ ಆಯಿತು ಎರಡೂ ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸೊ ಒಂದು ವೇ ನಿನ್ನೆ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ is an bullish, ಓಕೆನಾ. ಸೊ ಮಾರ್ಕೆಟು ಬುಲಿಶಲ್ಲಿದೆ. ಸೊ ಬುಲ್ಲಿಶಲ್ಲಿದೆ ಮಾರ್ಕೆಟು ಅಂದಾಗ ನಮಗೆ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಓಪನ್ ಆದರೆ ವೆರಿ ಈಸಿಯಾಗಿ ನಮಗೆ ಟ್ರೇಡ್ ಸಿಗುತ್ತೆ. ವೆಯ್ಟ್ ಮಾಡಿ, ಮಾರ್ಕೆಟಲ್ಲಿ we will get very easy trade if it is come back to pull back, ಓಕೆನಾ. ಸೊ ಪುಲ್ ಬ್ಯಾಕಿಗೆ ಬಂದರೆ ಡೆಫಿನೆಟಾಗಿ ಒಂದು ಈಸಿ ಟ್ರೇಡ್ ಸಿಗುತ್ತೆ ನಮಗೆ. ಸೊ ಆ ಪುಲ್ ಬ್ಯಾಕಲ್ಲಿ ನಾವು ಟ್ರೇಡ್ ಮಾಡ್ಬೋದು ಅಂತ ಹೇಳಿದ್ದೆ. Same logic. So ಈ ಲೆವೆಲ್ಗಾರೋ ಆಗಲಿ ಈ ಲೆವೆಲ್ಗಾರೋ ಆಗಲಿ ಬಂದರೆ ಮಾರ್ಕೆಟಲ್ಲಿ ನಮಗೊಂದು ಈಸಿಯಾಗಿ ಟ್ರೇಡ್ ಸಿಕ್ಕೇ ಸಿಗುತ್ತೆ ಅಂತ ನಾನೇನು ಮಾ ವೆಯ್ಟ್ ಮಾಡ್ತಿದ್ದೆ. ಸೊ ಆ್ಯಕ್ಚುಲಿ ನಾನು ಬೆಳಗ್ಗೆ ಮೂಮೆಂಟ್ ಮಿಸ್ ಮಾಡಿದ್ದೀನಿ, because ಬೆಳಗ್ಗೆ ನಾನೊಂದು ಹಾಫ್ ಆನ್ ಅವರ್ ಲೇಟ್ ಆಯಿತು ಮಾರ್ಕೆಟಿಗೆ ಬಂದಿದ್ದು. ಸೊ ನಿಮ್ಗೆ ಆ್ಯಕ್ಚುಲಾಗಿ ಬೆಳಗ್ಗೆ ಮೂಮೆಂಟನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಎಲ್ಲಿ ಹೇಗೆ ಮಿಸ್ ಆಯಿತು ಅನ್ನೋದನ್ನು ಕೂಡ ಗೈಡ್ ಮಾಡ್ತೀನಿ ನಾನು. ಸೊ ಬೆಳಗ್ಗೆನೇ ನಾನು if it is an like early morning ಎದ್ದಿದ್ರೆ ಡೆಫಿನೆಟಾಗಿ ಈ ಲೆವೆಲಲ್ಲಿ ನಾನು ಟ್ರೇಡ್ ತೊಗೊಳ್ತಿದ್ದೆ. It was a very easy trade ಇದು ಆ್ಯಕ್ಚುಲಿ. ತುಂಬ ಕೆಲವೊಂದು ಮೆಸೇಜ್ಗಳು ಸ್ಟೂಡೆಂಟ್ಸ್ ನೋಡಿದ್ದೀನಿ, very easy trade I agree, ಇಲ್ಲ ಅಂತ ನಾನು ಹೇಳೋದಿಲ್ಲ. First trade first trade miss ಆಗಿದೆ ಒಂದು. ಸೆಕೆಂಡು ಸೆಕೆಂಡ್ ಟ್ರೇಡ್ ಎಲ್ಲಿತ್ತು? ಮಾರ್ಕೆಟ್ ಏನಾದರೂ ನಮಗೆ ರಿಟರ್ನ್ ಇಲ್ಲಿ ತನಕ ಬಂದಿದ್ದರೆ I can expect very easily second trade, because market ಅಪ್ಸೈಡಿಂದ ಬರ್ತಾ ಇದೆ. So I can expect very easy second trade. Second trade ಬಂದಿಲ್ಲ ಮಾರ್ಕೆಟು. ಸೊ ಸೆಕೆಂಡ್ ಟ್ರೇಡ್ ಎಲ್ಲಿತ್ತು? ಅಗೇನ್ ಬ್ರೇಕ್ಔಟ್ ಆಯ್ತು ನೋಡಿ. This was the place I can take a trade. Again breakout ಆಗಿ ರಿಟೆಸ್ಟಿಗೆ ಬಂತಲ್ಲ, because market structure ಏನಿದೆ ಹೈ ಇದೆ. This is the pull back, market can go higher high ಮಾಡ್ಕೊಂಡು ಅಪ್ಸೈಡ್ ಹೋಗುತ್ತೆ, ವೆರಿ ಈಸಿಯಾಗಿ ಗೊತ್ತಿರೋದು ಅದು. ಸೊ ಹಾಗಾಗಿ ಈ ಲೆವೆಲಲ್ಲಿ ತುಂಬ ಜನದ ಮೆಸೇಜ್ ನೋಡಿದ್ದೀನಿ, ಈ ಲೆವೆಲಲ್ಲಿ ಟ್ರೇಡ್ ಮಾಡಿದರೆ I am happy, ಓಕೆನಾ. So this is the two trades I missed. ನಾನು ಬಂದಾಗ ಮಾರ್ಕೆಟು ಆಲ್ರೆಡಿ ಎಲ್ಲಿ ರನ್ ಆಗ್ತಿತ್ತು ಗೊತ್ತಾ?
ಈ ಲೆವೆಲಲ್ಲಿ ರನ್ ಆಗ್ತಿತ್ತು. ಸೊ ಕನ್ಫ್ಯೂಷನ್ ಏನಿತ್ತು ನನಗೆ, ಆಲ್ರೆಡಿ ಮಾರ್ಕೆಟಲ್ಲಿ ಟೂ ಟ್ರೇಡ್ಸ್ ಮಿಸ್ ಆಗಿದೆ, ಮತ್ತು ಬೈಯರ್ಸ್ಗಳು ತುಂಬ ಸ್ಟ್ರಾಂಗ್ ಇದ್ದಿದ್ರೆ ಮಾರ್ಕೆಟ್ ಇಷ್ಟೊಂದು ಚೋಟ ಚೋಟ ಕ್ಯಾಂಡಲ್ ಮಾಡ್ಕೊಂಡು ಬರ್ತಿರಲ್ಲ. It can break it directly, ಓಕೆನಾ? ಬ್ರೇಕ್ ಡೈರೆಕ್ಟ್ ಬ್ರೇಕ್ ಆಗ್ತಿತ್ತು, market can go upside like this ಅಂತ. ಸ್ಮಾಲ್ ಸ್ಮಾಲ್ ಕ್ಯಾಂಡಲ್ ಆಗ್ತಿತ್ತು. ಇಲ್ಲಿಗೆ ಬಂದಾಗ ಒಂದು confusion, either I should go buy trade or hold it, trade ಮಾಡೋದು ಬೇಡವೋ ಅಂತ. ಬಟ್ ನನಗಿದ್ದಿದ್ದು ಮಾರ್ಕೆಟ್ ಈ ಕ್ಯಾಂಡಲ್ ಇಲ್ಲಿಗೆ ಬಂದು ಕ್ಲೋಸ್ ಆಗಿದ್ದಿದ್ರೆ ವೆರಿ ಈಸಿಯಾಗಿ ನಾನು ಟ್ರೇಡ್ ಎತ್ಕೊಂಡ್ಬಿಡ್ತಿದ್ದೆ, ಏನೇ ಆಗಲಿ ಬಿಡ್ತಿರಲ್ಲ. Because market ಏನು ಮಾಡ್ತು, ಅಲ್ಲೂ ಒಂದು ಸ್ಮಾಲ್ ಕ್ಯಾಂಡಲ್ ಮಾಡ್ತು. ಸೊ ಟ್ರ್ಯಾಪ್ ಮಾಡೋ ಚಾನ್ಸಸ್ ಇದೆ, ಬೇಡ ಅಂತ. ಸೊ ಅದಾದಮೇಲೆ ಮಾರ್ಕೆಟ್ ಬ್ರೇಕ್ಔಟ್ ಆಯಿತು. ಆ ಕ್ಯಾಂಡಲಲ್ಲಿ ಹತ್ತು ಹನ್ನೊಂದು ಪಾಯಿಂಟ್ ಮೂವ್ಮೆಂಟ್ ಆಯ್ತು ಅಷ್ಟೇ, ಓಕೆನಾ? ಜಾಸ್ತಿನೂ ಏನು ಮೂವ್ ಆಗಿಲ್ಲ. Twenty six thousand strike price ನಾನು ನೋಡ್ತೀನಿ, ಹತ್ತು ಹನ್ನೊಂದು ಪಾಯಿಂಟ್ ಮೂವ್ ಆಯಿತು. ಸೊ ಹತ್ತು ಹನ್ನೊಂದು ಪಾಯಿಂಟ್ ಮೂವ್ ಆದಮೇಲೆ ಮಾರ್ಕೆಟು ವೆರಿ ನೆಕ್ಸ್ಟ್ ಕ್ಯಾಂಡಲ್ ಆ ಹತ್ತು ಪಾಯಿಂಟ್ನ ತಿಂದೇ ಆಗ್ತು, ಓಕೆನಾ? ಇಷ್ಟೇ ನಿಮಗೆ ಇಲ್ಲಿಗೆ ಇಷ್ಟು ತೋರಿಸ್ತಿದೆ ಅಷ್ಟೇ. ಮಾರ್ಕೆಟಲ್ಲಿ ಒಂದು ಸ್ಮಾಲ್ ಕ್ಯಾಂಡಲ್ ಥರ ಆ ಪ್ರೀಮಿಯಂ ಫುಲ್ ಎರೋಡ್ ಆಯಿತು, ಓಕೆನಾ? ಈ ಕ್ಯಾಂಡಲ್ ಬರೋದ್ರೊಳಗೆ ಏನೂ ಇಲ್ಲ, ಮೈನಸ್ಸು. ಸೊ ಈಗ ಇಲ್ಲಿ ಏನಾಗ್ತಿದೆ, ಪ್ರೀಮಿಯಂ ಗೇಮ್ ನಡೀತಿದೆ ಅಲ್ಲಿ. So complete premium eating game ನಡೀತಿದೆ. ಆಲ್ ಟೈಮ್ ಹೈಯಲ್ಲಿದ್ದಾಗ ಇದೊಂದು ರೋದನೆ ಮಾರ್ಕೆಟಲ್ಲಿ ನಾನು ತುಂಬಾ ಸಲ ನೋಡಿದ್ದೀನಿ. ನಿಫ್ಟಿ ಇರ್ಬೋದು, ಬ್ಯಾಂಕ್ ನಿಫ್ಟಿ ಇರ್ಬೋದು, ಪ್ರೀಮಿಯಮ್ಸ್ ಮೂವ್ ಆಗೋದೇ ಇಲ್ಲಪ್ಪ, ತುಂಬ ಅಂದರೆ ತುಂಬಾ ಕಷ್ಟ ಮೂವ್ ಆಗೋದು. ಸೊ ಇವಾಗ ಇಲ್ಲಿ ಟ್ರೇಡ್ ಮಾಡೋದು it is like a ಮೂರ್ಖತನ. ಅಫ್ಕೋರ್ಸ್ ನಿಮಗೆ ಅನ್ನಿಸ್ಬೋದು, ಸೊ ಇಲ್ಲಿ ನಿಮಗೆ ಸರ್ ಇಲ್ಲೊಂದು ಸ್ಮಾಲ್ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗ್ತೈತೆ, ಮೇಲೋಗುತ್ತೆ ಅಂತ. ಹೋಗ್ಬೋದು, ಹೋಗದಲ್ಲೇ ಇರ್ಲೂಬೋದು, ಬೋತ್ ಪಾಸಿಬಿಲಿಟೀಸ್ ಇದೆ. Because ಮಾರ್ಕೆಟಲ್ಲಿ ಆಪರ್ಚುನಿಟೀಸ್ ಇಲ್ಲಿದ್ದಿದ್ದು ಇಲ್ಲಿದ್ದಿದ್ದು ಆಪರ್ಚುನಿಟಿ ಎರಡೂ ಮಿಸ್ ಆಗಿದೆ ನಮಗೆ. ಸೊ ಇವಾಗ ಟ್ರೇಡ್ ಮಾಡೋಕ್ಕೆ ಹೋಗೋದು ಲೈಕ್ ನನಗೆ ಯಾಕೋ I am not comfortable, ಓಕೆನಾ? ಸೊ ಆಲ್ಮೋಸ್ಟ್ ನನಗೇನು ಈ ವೀಕ್ದು ಟಾರ್ಗೆಟ್ ಏನು, almost if I make it thirty forty thousand I am happy with it. Already ಈ ವೀಕಲ್ಲಿ ನಾನು ಮೂವತ್ತೆಂಟು ಸಾವಿರ ದುಡ್ದಿದ್ದೀನಿ. ಸೊ ನಾಳೆ ಒಂದು ಟ್ರೇಡಿಂಗ್ ಸೆಷನಲ್ಲಿ if I make it five to ten thousand rupees more than enough ನನಗೆ, ಓಕೆನಾ? ಸೊ ಆ ಥರ ನಿಮ್ಮ ಮೈಂಡ್ಸೆಟ್ನ ಗ್ರೋ ಮಾಡ್ಕೊಳ್ಳಿ. ನೀವು ಗ್ರೋ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಿಮ್ಮ ಮೈಂಡ್ಸೆಟ್ಟು ನಿಮಗೆ ಹ್ಯಾಪಿ ಆಗುತ್ತೆ, ಈಸಿ ಆಗುತ್ತೆ. So never go with FOMO trades. ಇವತ್ತು ನನಗೆ ಟ್ರೇಡ್ ಸಿಕ್ಕಿಲ್ಲ ಏನು ಮಾಡಲಿ, ಟ್ರೇಡ್ ಸಿಕ್ಕಿಲ್ಲ ಏನು ಮಾಡಲಿ ಅಂತ. No, it is not like ನಿಮಗೆ ಟ್ರೇಡ್ ಸಿಕ್ಕಿಲ್ಲ ಅಂದರೆ ಬಿಟ್ಬಿಡಿ ಆ ದಿನನ. Because ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ಸ್ವಲ್ಪ ಡಿಫಿಕಲ್ಟಿನೇ ಆಲ್ ಟೈಮ್ ಹೈಗೆ ಬಂದಾಗ, ಹಾಗಾಗಿನೇ. ಸೊ ತುಂಬ ಜನ ಟ್ರ್ಯಾಪ್ ಎಲ್ಲಾದರೂ ಗೊತ್ತಾ ಇವತ್ತು ಈ ಕ್ಯಾಂಡಲಲ್ಲಿ ತುಂಬ ಜನ ಟ್ರ್ಯಾಪ್ ಆಗಿದ್ದಾರೆ. Because big candle, oh market will go like this like this ಅಂತ ಹೋಗಲ್ಲ ಮಾರ್ಕೆಟ್. ಅದೇ ನಿಮಗೆ ಸೇಮ್ ಲಾಜಿಕ್ ನಿನ್ನೆ ನಾನು ಸ್ಟೂಡೆಂಟ್ಸ್ ಕೇಳಿದ್ರಲ್ಲಿ ಗ್ಯಾಪ್ ಅಪ್ ಆಗಿದ್ದು ಗ್ಯಾಪ್ ಅಪ್ ಲಾಜಿಕ್ ಕೇಳಿದ್ದೀನಿ. ಸಪೋಸ್ ಫ್ಲಾಟಿಶ್ ಓಪನ್ ಆಗಿದ್ದರೆ ನಾನು ಹೇಳ್ತಿದ್ದೆ, ಇದೇ ಕ್ಯಾಂಡಲು ಈ ಬ್ರೇಕ್ಔಟ್ ಕ್ಯಾಂಡಲ್ ಬಂದಿದೆಯಲ್ಲ, ಇದು ಫ್ಲಾಟಿಶ್ ಓಪನ್ ಆಗಿ ಬಂದಿದ್ರೆ breakout I can very easily take a trade, because market ತುಂಬ ಹೊತ್ತು ಇಲ್ಲೇ ಸಸ್ಟೈನ್ ಆಗಿದೆ, it can make breakout ಅಂತ. ಸೊ ನಿನ್ನೆ ಸಸ್ಟೈನಿಟಿಗೆ ಏನಿದೆಯಲ್ಲ ಮಾರ್ಕೆಟಲ್ಲಿ, ಈ ಸಸ್ಟೈನಿಟಿಗೆ ಆಲ್ರೆಡಿ ಬ್ರೇಕ್ಔಟ್ ಕೊಟ್ಟಾಗಿತ್ತು market. So this is nothing but ನಮಗೆ ರಿಟ್ರೇಸ್ಮೆಂಟ್ ಅಷ್ಟೇ ಇದು. It's a kind of retracement. Market ಬೀಳಲೇಬೇಕು ಅಂದರೆ ಸೆಲ್ಲಿಂಗ್ ಆಲ್ವೇಸ್ ವೆರಿ ಫಾಸ್ಟ್. ಮೊದಲ ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲೇ market will come like this.
ಓಕೆನಾ? ಸೊ ಬೀಳಲೇಬೇಕು ಅಂತಿದ್ದಿದ್ರೆ ಮಾರ್ಕೆಟ್ ಆ ಥರ ಬರ್ತಿತ್ತು. ಸೊ ಹೋಪ್ ನಿಮಗೆ ಲಾಜಿಕ್ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸಿ, ಸಿಂಪಲಾಗಿ ಥಿಂಗ್ಸ್ಗಳನ್ನ ಸಿಂಪ್ಲಿಫೈ ಮಾಡ್ಕೊಳ್ಳಿ, ವೆರಿ ಈಸಿ ಆಗುತ್ತೆ ನಿಮಗೆ ಟ್ರೇಡಿಂಗು. ಆನೆಸ್ಟ್ಲಿ ಹೇಳ್ತೀನಿ, ನೀವು ಎಷ್ಟು ತನಕ ಸಿಂಪ್ಲಿಫೈ ಮಾಡ್ಕೊಳ್ಳಲ್ಲ ಅಲ್ಲಿ ತನಕ ನಿಮಗೆ trading always you feel difficult ಯಾರ್. ಸೊ ಅಂಡ್ <laughs> ನಿನ್ನೆದು ಥಿಂಗ್ಸು ಎಷ್ಟು ಮೆಸೇಜಸ್ ಹಾಕಿದ್ದೀರಾ ಅಂದರೆ, ಲೈಕ್ ಓಕೆ ನನಗೆ ಬಂದಿರೋದು ಒಂದು ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಮೆಸೇಜ್ ಏನೋ ಇತ್ತು ಅದರಲ್ಲಿ. ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಒಂದು ಹತ್ತಿತ್ತು, ಆಮೇಲೆ ಅದು ಇಪ್ಪತ್ತಾಗಿದೆ, ಮೂವತ್ತಾಗಿದೆ. ಸೊ ಅಲ್ಲ, ನಾನು ನಿಮಗೆ ನಿನ್ನೆ ಹೇಳಿದೆ ಅಷ್ಟೇ, ಫಾರೆಕ್ಸ್ ಟ್ರೇಡಿಂಗ್ನ ನಾನು ಪ್ಲ್ಯಾನ್ ಮಾಡ್ತೀನಿ ಅಂತ. ಎಷ್ಟು ಕ್ವಶನ್ಸ್ ನಾನು ನಿಮಗೆ ಮೊದಲೇ ಹೇಳಿದ್ದೀನಿ, ನಾನು ಫಿನಾನ್ಷಿಯಲ್ ಬ್ಯಾಕ್ಗ್ರೌಂಡನ್ನಲ್ಲ, ಫಾರೆಕ್ಸ್ ಲೀಗಲ್ಲ ಇಲ್ಲೀಗಲ್ಲ ನಿಮಗೆ ಹೇಳಲಿಕ್ಕೆ. ಸೆಕೆಂಡ್ ಥಿಂಗು, ನಾನು ಬ್ರೋಕರ್ಸ್ ಯಾರೂ ನನಗೆ ಬ್ರೋಕರ್ಸ್ ಟೈಅಪ್ಪು ಇಲ್ಲ, ಟೈಅಪ್ಪಿಗೆ ಬಂದಿದ್ದ ಬ್ರೋಕರ್ಸ್ಗಳನ್ನು ನಾನು ಕನ್ಸಿಡರ್ ಕೂಡ ಮಾಡಿಲ್ಲ. ನಾನು ಯಾವುದೇ ಥರದ್ದು ನಿಮಗೆ ಲೈಕ್ ನನ್ನ ಲಿಂಕಿಂದ ಓಪನ್ ಮಾಡ್ಕೊಳ್ಳಿ, ನಿಮ್ಮ ಕ ಕಟ್ಟಾಗ ಬ್ರೋಕರೇಜಲ್ಲಿ ಬ್ರೋಕರ್ ನಮಗೊಂದು ಸ್ವಲ್ಪ ಕೊಡ್ತಾನೆ, ಅದು ಇದು ನಾನು ಏನೂ ಮಾಡೋದಿಲ್ಲ. Because I don't want all those monies, ಓಕೆನಾ? ಸೊ ಅದನ್ನೆಲ್ಲ ಮಾಡ್ಬೋದಿಲ್ಲ ಅಂತಲ್ಲ, ನಮಗೇನಂದರೆ ಕರ್ನಾಟಕದಲ್ಲಿ ಸ್ಮಾಲ್ ಸರ್ಕಲ್ ಇದೆ, <laughs> ಟ್ರೇಡ್ ಮಾಡೋರೇ ಕಡಿಮೆ, ಅದರಲ್ಲಿ ನಾನು ಅದನ್ನೆಲ್ಲ ಹಾಕೊಂಡು ಕೂತ್ಕೊಂಡು ಏನು ಮಾಡಲಿ. ಆ್ಯಂಡ್ ಇನ್ನೂ ಕೆಲವು ಜನ ಸರ್ ಲೈವ್ ಸ್ಟಾರ್ಟ್ ಮಾಡಿ, ಬ ಬರೋ ಹದಿನೈದರಿಂದ ಇಪ್ಪತ್ತು ಜನನ ಲೈವಲ್ಲಿ ಇಟ್ಕೊಂಡು ನಾನು ಬೆಳಗಿನ ಸಂಜೆ ತನಕ ನಾನು ಕ ನಂದು ಕ ಲೈಕು ಸ್ಟ್ರೆಸ್ ಮಾಡಿಕೊಂಡು ಟ್ರೇಡ್ನ, ಏಕೆಂದರೆ ನೀವು ಲೈವ್ ಇರ್ತೀರ, I have to show you trade, ನಾನು ಟ್ರೇಡ್ ನಿಮಗೆ ಹೇಳಲೇಬೇಕು, ನಾನು ಟ್ರೇಡ್ ಮಾಡಲೇಬೇಕು, ಅದು ತುಂಬ ಡಿಫಿಕಲ್ಟ್ ಆ್ಯಕ್ಚುಲಿ. ಅದಕ್ಕೇ ನಾನು ಅದನ್ನು ಯಾವುದೂ ಮಾಡ್ತಾಯಿಲ್ಲ. Yes, I am sure like first of ಡಿಸೆಂಬರಿಂದ ನಾನು ಫಾರೆಕ್ಸ್ ಟ್ರೇಡಿಂಗ್ ಮಾಡ್ತಾಯಿದ್ದೀನಿ. ಯಾವ ಬ್ರೋಕರಲ್ಲಿ ಮಾಡ್ತೀನಿ, ಏನು ಮಾಡ್ತೀನಿ ಅದು ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಏನು ಅರ್ನ್ ಮಾಡ್ತೀನಿ ಅದನ್ನು ನಾನು ನಿಮಗೆ ಲೈಕ್ ನಿಫ್ಟಿ ಜೊತೆಗೆ ಅದನ್ನು ಶೋ ಆಫ್ ಮಾಡಿ ತೋರಿಸ್ತಾ ಹೋಗ್ತೀನಿ, ಓಕೆನಾ? ಸೊ ಅದನ್ನು ಕೂಡ ನಿಮಗೆ ಸ್ಲೋಲಿ ತೋರಿಸ್ತಾ ಹೋಗ್ತೀನಿ, ಕಲಿತಾ ಹೋಗಿ. ಫಾರೆಕ್ಸ್ ಟ್ರೇಡಿಂಗ್ನು ಕಲಿಯೋಂಥವ್ರು ನಿಮಗೆ ಕಲಿಬೋದು ವೆರಿ ಈಸಿಯಾಗಿ, ಓಕೆನಾ? ಸೊ ಶೋ ಮಿಡ್ ಲೈನ್ಸ್ ಏನಕ್ಕೆ ಆಗ್ತಾ ಇದ್ದೀನಿ ಅಂತಲೂ ತೋರಿಸ್ತೀನಿ ನೋಡಿ. ಮಾರ್ಕೆಟ್ ಈ ಥರ ಸ್ಮಾಲ್ ಸ್ಮಾಲ್ ಆದಾಗ ನಮಗೆ ಎರಡು ಆಪರ್ಚುನಿಟೀಸ್ ಈಸಿಯಾಗಿ ಕಾಣುತ್ತೆ. ಮಿಡ್ ಲೈನ್ಸ್ಗಳಲ್ಲೂ ಲೆವೆಲ್ ಸಿಗ್ತವೆ, ಬಟ್ ಯೂಶ್ವಲಿ ನಾನು ಮಿಡ್ ಲೈನ್ಸ್ಗಳನ್ನ ಜಾಸ್ತಿ ಯೂಸ್ ಮಾಡೋದಿಲ್ಲ. ಏನಕ್ಕೆ ಅಂದರೆ ಈಗ ಆಲ್ರೆಡಿ ಮಾರ್ಕೆಟ್ ಸ್ಕ್ವೀಸ್ ಆಗಿದೆ ನಮಗಿಲ್ಲಿ. ಸೊ ನಾನು ಯಾವಾಗ ಮಿಡ್ ಲೈನ್ಸ್ ಯೂಸ್ ಮಾಡ್ತೀನಿ ಗೊತ್ತಾ? ಮಾರ್ಕೆಟ್ ತುಂಬ ದೊಡ್ಡ ಸ್ಟ್ರೆಚ್ ಆಗಿರುತ್ತೆ ನೋಡಿ, ಆವಾಗ ಮಿಡ್ ಲೈನ್ಸ್ಗಳು ವರ್ಕ್ ಆಗ್ತವೆ ತುಂಬ ಚೆನ್ನಾಗಿ. ಇವಾಗ ಏನಾಗಿದೆ, ಮಾರ್ಕೆಟ್ is squeezed. Squeeze ಅಂದರೆ ಲೈಕ್ ಏಯ್ಟ್ ಏಯ್ಟಿಯಿಂದ like one thirty five almost ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಪಾಯಿಂಟಲ್ಲಿದೆ. If Nifty makes four hundred five hundred point swing, big swing ಮಾಡಿದೆ ನನಗೆ ವೀಕ್ಲಿ ಅಂದಾಗ ನಾನು ಅದನ್ನು ಈಸಿಯಾಗಿ ಮಾಡ್ಕೊಳ್ತೀನಿ, ಓಕೆನಾ? ಸೊ ಅದು ನಾನು ನಿಮಗೆ ಕಲಿಸ್ತಿರೋವಂಥದ್ದು ಲಾಜಿಕ್ಸ್ಗಳು. ಸೊ ಸ್ಲೋಲಿ ಸ್ಲೋಲಿ ಕಲಿತಾ ಬನ್ನಿ, ನೀವು ಕಲಿತೀರಾ, ನಾನು ಕಲಿತೀನಿ. ಯಾಕೆಂದರೆ ನಿಮಗೆ ಎಷ್ಟು ಕಲಿಸ್ತೀನಿ ಅಷ್ಟು ಡಬಲ್ ನನಗೆ ಮೈಂಡ್ಸೆಟ್ಟು ಈಸಿ ಆಗುತ್ತೆ. Because ನಿಮ್ಮಲ್ಲಿ ಕೇಳೋ ಕ್ವಶನ್ಸ್ಗಳು ನನ್ನ ಮೈಂಡಿಗೆ ಬಂದಿರೋದಿಲ್ಲ. ಹಾಗಾಗಿನೇ don't worry, ಎಲ್ಲರೂ ಟ್ರೇಡ್ ಮಾಡೋಣ, ಕಲಿಯೋಣ, ಕಲಿಯೋ ಕಡೆ ಫೋಕಸ್ ಮಾಡಿ. And always leave it off negative peoples. Always ಸರೌಂಡಿಂಗಲ್ಲಿ ಏನಾದ್ರು ಒಂದು ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ನೆಗೆಟಿವ್ ಹೇಳೋರ್ಸ್ <coughs> ಸಂಖ್ಯೆ ತುಂಬ ಇರುತ್ತೆ. ನನಗಂತೂ ಅದು ಸಿಕ್ಕಾಪಟ್ಟೆ ಬರ್ತಲೇ ಇರುತ್ತೆ. I am happy with it. So ಅವ್ರ ಕೈಲಿ ಆಗದೆ ಇರೋದನ್ನು ನಾವೇನೋ ಮಾಡ್ತಿದ್ದೀವಿ ಅಂದಾಗ sometimes people will not digest ಅನ್ನೋದು ಅದು ಕಾಮನ್. ಅದು be believe yourself, be confident, ಓಕೆನಾ? ಸೊ ಇವತ್ತು no trades, hope I don't think so ಇವತ್ತು I will get a trade. Market breakout ಆದರೂ ನನಗೆ ಕಾನ್ಫಿಡೆಂಟ್ ಇಲ್ಲ ನಾನು ಟ್ರೇಡ್ ಮಾಡ್ತೀನಿ ಅಂತ. ಮಾರ್ಕೆಟ್ ರಿಟರ್ನ್ ಡೌನ್ ಸೈಡಿಗೆ ಬಂದರೂ ನನಗೆ ಕಾನ್ಫಿಡೆಂಟ್ ಇಲ್ಲ ನಾನು ಟ್ರೇಡ್ ಮಾಡ್ತೀನಿ ಅಂತ. Because I am expecting market will hold it here only and close it here only, ಓಕೆನಾ? ಸೊ ಅವಾಗ ನಿಮಗೇನಾಗುತ್ತೆ, ಪೀಪಲ್ will say One day time frame ಪ್ರಕಾರ bullish hold down side. So morning ಸ್ಟಾರೋ evening ಸ್ಟಾರೋ ಯಾವುದೋ ಒಂದು ಸ್ಟಾರ್ ಅಂತಾರೆ, ನಂಗೆ ಗೊತ್ತಿಲ್ಲ, ಅವೆಲ್ಲ ಮರ್ತೇ ಹೋಗಿದೆ ನನಗೆ ಸ್ಟಾರ್ಗಳೆಲ್ಲ. So I love only head and shoulder M patterns kind of thing. ಯಾಕೆ head and shoulder M kind of ಥಿಂಗ್ನ ನಾನು ನಿಮಗೆ ಮೊನ್ನೆನೇ ಹೇಳಿದೆ, market is making either M or head and shoulder ಅಂತ. This is like what you will say, this is a picture perfect head and shoulder W pattern breakout, pull back, breakout, stretch, pull back, market is sideways. So one or two days sideways, again it can go upside. This is my logic. ಓಕೆನಾ? ಅಗೇನ್ ಕೆಳಗಡೆ ಬಂತ, hold it, and if it is break down I can go with down side. So never rush. ನಿಮ್ಮನ್ನು ನೀವು ರಶ್ ಮಾಡ್ಕೊಬೇಡಿ ಮಾರ್ಕೆಟಲ್ಲಿ. ಲೈಕ್ ನೀವು ರಶ್ ಮಾಡಿಕೊಂಡು ಇವತ್ತು ನಾನು ದುಡ್ಡು ಮಾಡಲಿಲ್ಲ ಅಂದರೆ ಆಗೋದಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಓಕೆನಾ? ಸೊ ಪೀಸ್ಫುಲ್ಲಾಗಿ ಇಟ್ಕೊಳ್ಳಿ, ಪೀಸ್ಫುಲ್ಲಾಗಿ ನಿಮ್ಮ ಮೈಂಡ್ಸೆಟ್ನ ಟ್ರೇಡಿಂಗಲ್ಲಿ ಇಟ್ಕೊಳ್ಳಿ, ಆಲ್ವೇಸ್ ಈಸಿ ಆಗುತ್ತೆ. ಹೋಪ್ ನಿಮಗೆ ನಾನು ಏನು ಹೇಳಿದ್ದೀನಿ ಸೈಕಾಲಜಿ ಥಿಂಗ್ಸು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಯೋ ಅಂಥವ್ರು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ದಯವಿಟ್ಟು ನಂದು ಪ್ರಾಫಿಟ್ ಆರ್ ಲಾಸ್ನ ನೀವು ಲೈಕ್ ದಿನದಲ್ಲಿ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಹೋಗಬೇಡಿ. ಓಕೆನಾ? ಸೊ ನನಗೂ ಗೊತ್ತಿರುತ್ತೆ ವೀಕ್ಲಿ ಎಷ್ಟು ಮಾಡ್ಕೋಬೇಕು ಅಂತ, ಅದಕ್ಕೆ ನಾನು ರಶ್ ಮಾಡೋದಿಲ್ಲ. ಸೊ ಈ ವೀಕಲ್ಲಿ ಆಲ್ಮೋಸ್ಟ್ ನಾನು ಸಮ್ ಅಮೌಂಟ್ ಮಾಡ್ಕೊಂಡಿದ್ದೀನಿ ಅಂದರೆ I why I should rush? Trade ಮಾಡಲೇಬೇಕು ಅನ್ನೋದು ಫೈಟ್ ಏನಕ್ಕೆ ಅಲ್ವಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.